ತೇರ್ ಬಜಾರ್ನಲ್ಲಿ ಬಿಡಾಡಿ ದನಗಳ ಗಡಿ ತಪ್ಪಿದ ಕಾಳಗ, ಮಹಿಳೆಗೆ ಗಾಯ, ಬೈಕ್ ಜಖಂ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿ ರವಿವಾರದ ಸಂತೆಯ ಸಾಯಂಕಾಲ ಸಮಯದಲ್ಲಿ ಬಿಡಾಡಿ ದನಗಳು ಅಟ್ಟಹಾಸ ಮಿಡಿದ ಪರಿಣಾಮ ಮಹಿಳೆಯೊಬ್ಬರಿಗೆ ಗಾಯವಾದ ಘಟನೆ ಇಂದು ನಡೆದಿದೆ. ನೋಡ ನೋಡುತ್ತಿದ್ದಂತೆ ಬಿಡಾಡಿ ದನಗಳೆರಡು ಪರಸ್ಪರ ಜಗಳವಾಡುತ್ತಾ ಜನಸಂದಣಿ ಪ್ರದೇಶದಲ್ಲೇ ಓಡಾಡಿ ಗದ್ದಲ ಸೃಷ್ಟಿಸಿವೆ. ಇನ್ನು ಜಗಳ ಮಾಡುತ್ತಾ ಓಡಿ ಬಂದ ದನಗಳು ಬೈಕ್ ಒಂದನ್ನು ಕೆಡವಿ ಅಲ್ಲೇ ಇದ್ದ ಮಹಿಳೆಯ ಮೇಲೆ ಏರಿ ದಾಳಿ ಮಾಡಿದ ಪರಿಣಾಮ ಅವರು ಗಾಯಗೊಂಡಿದ್ದಾರೆ. ರವಿವಾರದ ಸಂತೆಗಾಗಿ ಅಂಗಡಿ ತೆರೆದಿದ್ದ ಕೆಲ ವ್ಯಾಪಾರಿಗಳ ಬೀದಿ ಬದಿ ಅಂಗಡಿಗೆ ದನಗಳು ನುಗ್ಗಿ ಕಿರಾಣಿ ವಸ್ತುಗಳು ಹಾಳಾಗುವಂತೆಯೂ ಘಟನೆ ನಡೆದಿದೆ. ಇನ್ನು ಈ ಪ್ರದೇಶದಲ್ಲಿ ಬಿಡಾಡಿ ದನಗಳಿಂದಾಗುವ ಘಟನೆಗಳು ಹೊಸದಲ್ಲ. ಈ ಹಿಂದೆ ಅಜ್ಜಿಯೊಬ್ಬರಿಗೆ ದನ ಹಾಯ್ದ ಪರಿಣಾಮ ಆಸ್ಪತ್ರೆಗೆ ದಾಖಲಿಸಿತ್ತಾದರೂ ಐಸಿಯುನಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟ ಪ್ರಕರಣವೂ ನಡೆದಿತ್ತು. ಇನ್ನು ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿ ಪ್ರತಿನಿತ್ಯ ಬರುವ ಸಾರ್ವಜನಿಕರ ಜೀವಕ್ಕೆ ಆಗಾಗ ಈ ದನಗಳು ಜಗಳ ಮಾಡುತ್ತಿರುವಾಗ ನಿರಂತರ ಅಪಾಯ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ಪುರಸಭೆಯವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಬಿಡಾಡಿ ದನಗಳನ್ನು ಸುರಕ್ಷಿತ ಸ್ಥಳಕ್ಕೆ ಕಳಿಸುವಂತೆಯೂ ಸಾಕಿದ ಪಶುಗಳನ್ನು ಮಾಲೀಕರು ಅವರ ಮನೆಗಳ ಮುಂದೆ ಕಟ್ಟಿಕೊಳ್ಳುವಂತೆ ಪುರಸಭೆ ಇಲಾಖೆ ಕಟ್ಟುನಿಟ್ಟಿನ ಸೂಚನೆ ನೀಡಬೇಕೆಂಬುದು ರಾಮದುರ್ಗ ಪಟ್ಟಣದ ಸಮಸ್ತ ನಾಗರಿಕರ ಒತ್ತಾಯ. Public first Kannada news, Ramdurg.
Audio Jungle.